ಹಾಯ್ ಫ್ರೆಂಡ್, ನಾನು Mandya Mannina Maga Pradeep. ನಾನಿಲ್ಲಿ ಜಮೀನ್ ಹತ್ರ ಬಂದಿದ್ದೆ. ತುಂಬ ಅದ್ಭುತವಾಗಿ ಬೆಳ ಸಾಮಂತಿಗೆ ಗಿಡ ನೆಟ್ಟಿದ್ದಾರೆ, ಹೂವಿನ ಗಿಡ ಬೆಳೀತಿದ್ದಾರೆ ನಮ್ಮ ತಾಯಿಂದಿರು. ನೋಡಿ, ತುಂಬ ಸಖತ್ತಾಗಿ ಬೆಳೆದಿದ್ದಾರೆ, ತುಂಬ ಸಖತ್ತಾಗಿ ಬೆಳೆದಿದ್ದಾರೆ. ಅದೇ ಥರ ತೆಂಗಿನ ಸೊಸಿ, ಕಬ್ಬು ನೋಡಿ, ಪಕ್ಕದಲ್ಲಿ ಕಬ್ಬು ಕೂಡ ಐತೆ ನೋಡಿ. ಕಬ್ಬು ತುಂಬ ಅದ್ಭುತವಾಗಿ ಕಬ್ಬು ಬೆಳೆದಿದ್ದಾರೆ ನಮ್ಮ ರೈತರು. ನೋಡಿ, ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನಮ್ಮ ರೈತರು ನೋಡಿ. ಅದೇ ಥರ ಪಕ್ಕದಲ್ಲೂ ಕೂಡ ಕಬ್ಬು ಬೆಳೆದಿದ್ದಾರೆ, ತೆಂಗಿನ ಮರ, ವಾತಾವರಣ ನೋಡಿ. ಅದೇ ಥರ ನಮ್ಮ ರೈತರು ಗದ್ದೆನೂ ಕೂಡ ಉಳ್ತಾ ಇದ್ದಾರೆ ನೋಡಿ. ಪಟ ಹೊಡಿತಿದ್ದಾರೆ, ಸಾಲು ಹೊಡಿತಿದ್ದಾರೆ, ಪಟಿನ ಸಾಲ ನಮ್ಮ ರೈತರು. ಅದೇ ಥರ ಇಲ್ಲಿ ನಮ್ಮ ರೈತರು ಶುಂಠಿನೂ ನೆಡ್ತಿದ್ದಾರೆ, ಅರಿಶಿನ ನೆಡ್ತಿದ್ದಾರೆ ನಮ್ಮ ರೈತರು. ಅದೇ ಥರ ನಮ್ಮ ಅಕ್ತಿರು ಅವರ ಇಲ್ಲಿ ನೆಡ್ತಿದ್ದಾರೆ. ರೇಷ್ಮೆ ಸೊಪ್ಪು ಕೂಡ ಬೆಳೀತಿದ್ದಾರೆ. ರೇಷ್ಮೆ ಮನೆ ಅದು ಕಾಣಿಸ್ತಾ ಇರೋದು ವೈಟ್ಗೆ ನೋಡಿ. ಶುಂಠಿ ನೆಡ್ತಿದ್ದಾರೆ, ಹಸಿ ಶುಂಠಿ ನೋಡಿ. ತುಂಬ ಅದ್ಭುತವಾಗಿ ಬೆಳೀತಿದ್ದಾರೆ. ಧಾನ್ಯ ದನ ಕಟ್ಕೊಂಡು, ನೇಗಿಲು ಕಟ್ಕೊಂಡು, ನೊಗ ಕಟ್ಕೊಂಡು ಸಾಲು ಹೊಡಿತಿದ್ದಾರೆ, ಪಟಿನ ಸಾಲ ನಮ್ಮ ರೈತರು ನೋಡಿ. ಅಲ್ಲೇ ತೋರಿಸ್ತೀನಿ ಹೋಗಿ. ತುಂಬ ಸಖತ್ತಾಗ ಕಬ್ಬು, ರಾಗಿ, ಭತ್ತ ಎಲ್ಲ ಬೆಳೀತಿದ್ದಾರೆ. ಮಳೆ ಒಂದು ಸ್ವಲ್ಪ ಫ್ರೀ ಕೊಟ್ಟೈತೆ ಇವಾಗ. ಒಂದು ನಾಲ್ಕೈದು ದಿವಸದಿಂದ ಮಳೆ ಅಂಥ ಮಳೆ ಏನು ಆಯ್ತಾ ಇಲ್ಲ. ರೈತರೆಲ್ಲ ಭತ್ತ ಒಕ್ಕಣೆ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ರೈತರು ನೋಡಿ ತುಂಬ ಸಖತ್ತಾಗ ಸಾಲು ಹೊಡಿತಿದ್ದಾರೆ ನೋಡಿ. ತುಂಬಾ ಅದ್ಭುತವಾಗಿ ಸಾಲು ಹೊಡಿತಿದ್ದಾರೆ ನೋಡಿ. ಏಜು ಸುಮಾರು ಒಂದು ಎಪ್ಪತ್ತೈದು ವರ್ಷ ಆಗೈತೆ ಇವ್ರಿಗೆ ನೋಡಿ. ಆದರೂ ಈ ಈ ವಯಸ್ಸಲ್ಲಿ ಗೇಯ್ತವ್ರೆ ಅಂದರೆ ಎಲ್ರಿಗೂ ಆಶ್ಚರ್ಯ, ನಮಗೂ ಕೂಡ. ಇವ್ರಿಗೆ ತುಂಬ ಆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಅದೇ ನಮ್ಗೆ ಕೇಳ್ಕೋದು. ರೈತರಿದ್ರೆ ಬೆಳೆ, ಮಳೆ, ಬೆಳೆ, ಮರ, ಗಿಡ. ರೈತರಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಮೂರೊತ್ತು ಊಟಕ್ಕೆ ಸಲುವಾಗಿ ಮಾಡ್ತಾಯಿದ್ದಾರೆ ನೋಡಿ.
ನೋಡಿ, ತುಂಬಾ ಶ್ರಮಜೀವಿಗಳು ಪ್ರಾಣಿಗಳು. ಆ ಥರ ಬುದ್ಧಿ ಕಲಿಸಿ ಸಾಲು ಹೊಡಿತಿದ್ದಾರೆ ನೋಡಿ. ಎರಡು ಎಕರೆ ನೇಗಿಲಲ್ಲಿ ಸಾಲು ಹೊಡಿತಿದ್ದಾರೆ ನಮ್ಮ ರೈತರು. ತುಂಬಾ ಸಾಲು ಹೊಡಿತಿದ್ದಾರೆ, ಚೆಂದಾಗಿ ಸಾಲು ಹೊಡಿತಿದ್ದಾರೆ. ಎಲ್ಲ ರೈಟ್ ಪಟ, ಯಾವುದು ಕ್ರಾಸ್ ಆಗ್ನಿಲ್ಲ. ತುಂಬಾ ಸಖತ್ತಾಗಿ ಸಾಲು ಹೊಡಿತಿದ್ದಾರೆ ನಮ್ಮ ರೈತರು. ಯಾವುದಕ್ಕೂ ಕಷ್ಟ ಪಡಬೇಕು, ಮುಂದೆ ಸುಖ ಬೇಕು ಅಂದರೆ ಕಷ್ಟಪಡಬೇಕು. ಭೂಮಿ ನೋಯ್ತಿದೆ ಅಂತ ಉಳಿದು ಬಿಟ್ಬಿಟ್ರೆ ಬೆಳೆ ಕೊಡಲ್ಲ ಅದು. ಅದೇ ಆಡ್ಕೊಬಿಟ್ಟದಂತ ಭೂಮಿನೇ, ನಾನು ಉತ್ತಿಲ್ಲ ಬಿತ್ತಿಲ್ಲ ಅಂತ. ನೋಡಿ, ಕಾಳೇಗೌಡರು ಅಂತ ಮಂಗಳೂರು ಇವರು. ಕಾಳೇಗೌಡರು ಅಂತ ತುಂಬ ಅದ್ಭುತವಾಗಿ ಸಾಲು ಹೊಡಿತಿದ್ದಾರೆ. ಈ ಏಜಲ್ಲೂ ಸಾಲು ಹೊಡಿತಾರೆ ಅಂದರೆ ಎಲ್ರಿಗೂ ಆಶ್ಚರ್ಯ. ಮಕ್ಕಳು ಕೂರಿಸ್ಬಿಟ್ಟು ಊಟ ಹಾಕ್ ಹಾಕ್ಬೇಕು, ಅದ್ರ ಬದಲು ತಂದೆನೇ ಸಾಲು ಹೊಡಿತೇವ್ರ. ತುಂಬ ಧನ್ಯವಾದಗಳು ಕಾಳೇಗೌಡರು ನಿಮ್ಗೆ. ನೋಡಿ, ಅವ್ರದ್ದೇ ಈ ಜಮೀನು ಪಕ್ಕದಲ್ಲಿ ಕಾಣ್ತಾ ಇರೋದು. ತುಂಬ ಕಬ್ಬು, ತೆಂಗು, ಅದೇ ಥರ ಅರಿಶಿನ ನೆಡ್ತಾ ಇದ್ದಾರೆ ಅಲ್ಲಿ ನಮ್ಮ ಅಕ್ಕಂದಿರು, ನಮ್ಮ ತಾಯಂದಿರು. ನೋಡಿ ನೋಡಿ, ತುಂಬಾ ಚೆಂದಾಗಿ ಅರಿಶಿನ ಹಾಕ್ತಿದ್ದಾರೆ ಅಕ್ಕ. ನೋಡಿ ನೋಡಿ ಯಾವ ಥರ ನೆಡ್ತಾವ್ರೆ ಅಂತ ಅರಿಶಿನ ಅರಿಶಿನ ಬೆಳೀತಿದ್ದಾರೆ ಇವರು. ಬನ್ನಿ ನೀವು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಗ್ಲ ಅಂತ ಗ್ರಾಮ, ಅಲ್ಲಿ ಆ ಊರಿಗೆ ಸೇರಿದ್ದು ನಮ್ಮ ರೈತರು ಊರಿಗೆ ಜಮೀನು. ಅವರೇ ಇವರು ಕಾಳೇಗೌಡರು ಅಂತ. ತುಂಬ ಸಖತ್ತಾಗ ದನಿಂದು ಸಾಲು ಹೊಡಿತಿದ್ದಾರೆ, ಪಟಿನ ಸಾಲ ಗದ್ದೆಲಿ. ತುಂಬ ಅವ್ರಿಗೆ ಧನ್ಯವಾದಗಳು. ನೋಡಿ, ಕಬ್ಬಿಗೆ ನೀರು ಯಾವ ಥರ ಹೋಯ್ತೈತೆ ಮೋಟ್ರಿಂದ. ನೋಡಿ, ಪೈಪಿಂದ ಬರ್ತಾ ಇರೋದು, ಕಬ್ಬಿಗೆ ನೀರು ಬರ್ತೈತೆ. ಅದು ಬೋರ್ಗಲ್ದು ನೀರು. ನೋಡಿ, ನೀರು ಹಾಯಿಸ್ಲಿಲ್ಲ ಅಂದರೆ ಬೆಳೆ ಸತ್ತೋಗ್ಬಿಡ್ತದೆ ಕಬ್ಬು. ಅಲ್ಲಲ್ಲೇ ನೀರು ಕಟ್ಟಬೇಕು ವಾರಕ್ಕೆ ಎರಡು ಟ್ರಿಪ್ಪು ಬಂದು. ನೋಡಿ, ಅದೇ ಥರ ಸಾಮಂತಿಗೆ ಹೂವು ಕೂಡ ನೆಟ್ಟಿದ್ದಾರೆ, ಬ್ಲೆಟರ್ ಬ್ಲೆಟರ್ ಹೂವು. ನೋಡಿ, ಸಾಮಂತಿಗೆ ಹೂವು ಇದು ಯೆಲ್ಲೋ ಕಲರ್ದು, ತುಂಬ ಚೆನ್ನಾಗಿ ಬೆಳೆದಾರೆ ನಮ್ಮ ತಾಯಂದಿರು. ನೋಡಿ, ಅದ್ರ ತಕ್ಕಂಥ ರೈಟ್ ಸಿಗಲ್ಲ ಅಷ್ಟೇ.
ಅದ್ರ ತಕ್ಕಂಥ ರೇಟ್ ಸಿಗಲ್ಲ. ಆದ್ರೂ ಏನೋ ಒಂದು ತೆಗ್ದು ಬಿಟ್ರೆ ಜನ ಎಲ್ಲಿ ತೆಗ್ದು ಬಿಟ್ಬಿಟ್ಟಾರೆ ಅಂತ ಆಡ್ಕತ್ತಾರ.
ಆಡ್ಕತ್ತಾರ ಮಾಡ್ಬ
ಗೇಯಕ್ಕೆ ಹೋದ್ರೆ ಗೇಯ್ತಾವ್ರಲ್ಲ ಅಂತ ಆಡ್ಕತ್ತಾರ.
ಎಲ್ಲಾನು ಆಡ್ತಾರ ಕನ್ನಡಿಯಪ್ಪ ಪಾದ.
ನೋಡಿ, ಕುಂತಿದ್ರೆ ಕುಂತಾರಲ್ಲ ಅಂತ ಆಡ್ಕತ್ತಾರ.
ಎಲ್ಲಾನು ಮತ್ತೆ ಅವ್ರು ಮಾತಾಡ್ದಾರ, ಇವ್ರು ಮಾತಾಡಿದ್ರು.
ಹಾಂ, ಅವ್ರು ಮಾತಾಡಿದ್ರೆ ಇವ್ರು ಮಾತಾಡಿದ್ರು ಅಂತ ಆಡ್ಕತ್ತಾರ. ನಮ್ಮ ಜ ನಮ್ಮ ಇದರಲ್ಲಿ ಯಾರು ಕಂಡ್ರೆ ಯಾರಿಗೂ ಆಗೋದಿಲ್ಲ.
ಹಾ, ಅದೇ ಗೀತಕ್ಕ ಹೇಳಪ್ಪ.
ನೋಡಿ, ತುಂಬ ಅದ್ಭುತವಾಗಿ ಬೆಳೆದಾರ ನಮ್ಮ ರೈತರು. ನೋಡಿ, ಪಕ್ಕದಲ್ಲಿ ಕಬ್ಬು, ತೆಂಗಿನ ಮರ ನೋಡಿ. ನೋಡಿ, ಚೆಂಡು ಹೂದು ಗಿಡ, ಚೆಂಡು ಹೂದ ಗಿಡ ಅದನ್ನೂ ಬೆಳೆದಾರೆ.
ಕಾಸು ಕೊಡ್ದ.
ತುಂಬ ಚೆನ್ನಾಗೆ ವ್ಯವಸಾಯ ಮಾಡ್ತಾಯಿದ್ದಾರೆ. ಇವ್ರಿಗೆಲ್ಲ ಧನ್ಯವಾದಗಳು. ಅಮ್ಮ ಇವರು ಮಂಗ್ಳದವರು, ಇವರು ಮಂಗ್ಳ ಗ್ರಾಮದವರು, ತಿಗೇರಿಯವರು.
ಇಲ್ಲ ಅಣ್ಣ, ಕಸುಲ್ಗೇರಿಯಾರ.
ಇವರು ತುಂಬ ಚೆನ್ನಾಗಿ ಬೆಳೀತಿದ್ದಾರೆ ನೋಡಿ.
ಇದೇ ಬಂದಿನ ಕೂಲಿಯ.
ಇವರು ಕೂಲಿಗೆ ಕೂಲಿಗೋಸ್ಕರ ಬಂದಿದ್ದಾರಂತ ನೋಡಿ.
ಅಲ್ಲಿಂದ ನೋಡಕ್
ಅಲ್ಲಿಂದ ಇಲ್ಲಿಗೆ ಬಂದಾರ.
ಊರು ಬಿಟ್ಟು.
ಮಾಡಲೇಬೇಕು ಕೂಲಿಯ, ಯಾಕೆಂದರೆ ಇವತ್ತು ತಾಯ ಕೂರಿಸ್ಬಿಟ್ಟು ಯಾರು ಊಟ ಆಗ್ತಾಯಿಲ್ಲ. ಮಕ್ಕಳು ಎಲ್ಲ ಸೋಕಿ ಮಾಡ್ತಾವ್ರೆ ಮಕ್ಕಳುಗಳು.
ಅಯ್ಯೋ,
ಇವ್ರಿಗಾಗಲೇ ಏಜು ಒಂದು ಅರುವತ್ತು ಅರವತ್ತೈದು ವರ್ಷ ಆಗೈತೆ.
ಮತ್ತೆ ನೀವೇ ಗೇಯ್ತಾರಲ್ಲ ಅಂತ ಕೊಡ್ಬೇಕು ಹೆಚ್ಚಾಗಿ.
ಹೌದಿರ್ಗ ಇವರೆಲ್ಲ ಇವರೆಲ್ಲ ಮನೇಲಿ ಕುಂತ್ ಕುಂತ್ಕೋಬೇಕು ಚಪ್ಪಪ್ಪ.
ನೀನು ಹಂಗೆ ಕೊಡ್ದೆ, ನಮ್ಗೆ ಹಿಂಗೆ ಕೊಡ್ಲಿ.
ಆದರೂ ಗೇಯ್ತಾವ್ರೆ ಬಂದು ಏಜಲ್ವ ನಿಜಗ್ಲೂ
ಫ್ರೀ ಗೇಯ್ ಕೊಡ್ಬೇಕಂತ.
ಒಳಗೊಂಡಂಗ ಕೊಡ್ದ ಕಾಲ್ಸೋದ.
ನೋಡಿ. ಇನ್ನೊಂದು ಇಪ್ಪತ್ತು ವರ್ಷ ಹೋದ್ರೆ ಯಾರು ಗೇಯಲ್ಲ.
ಅಯ್ಯೋ,
ಇಪ್ಪತ್ತು ವರ್ಷ ಬೇಡ ಅಣ್ಣ.
ಹಾಂ,
ನಮ್ಮ ಗೈತ.
ಇನ್ನೊಂದು
ಯಾರು ಗೇಯಲ್ಲ, ಎಲ್ಲ ಸೋಕಿ ಮಾಡ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ಗಾಡ್ತಾರೆ.
ಈಗ ನಮ್ಮಂತವ್ರು ಇರ್ಗು ಕೈಗೆ ಆಗು ಗಂಟೆ ಗೇಯ್ತೀವಿ.
ಇನ್ನೊಂದು ಇನ್ನೊಂದು ಮೂವತ್ತು ವರ್ಷಕ್ಕೆ ತಕ್ಲಿಲಿ ತೂಗಿ ಕೊಡ್ಬೇಕೈತೆ. ಅನ್ನ ಸಾರು ಮುದ್ದೆ ಎಲ್ಲನೂ ತಕ್ಲಿಲಿ ತೂಗಿ ತೂಗಿ ಕೊಡ್ಬೇಕೈತೆ. ಇಷ್ಟು ಅಂತ ಕೆ ಜಿಗೆ ಅನ್ನ ಇಷ್ಟು ಅಂತ ರೇಟು ಫಿಕ್ಸ್ ಮಾಡಿಬಿಡ್ತಾರೆ ಇನ್ನು ಮೂವತ್ತು ವರ್ಷಕ್ಕೆ.
ಅಯ್ಯೋ, ಅಟ್ಟಿಗೆ ಆಂಟಿ.
ಚೆನ್ನಾಗಿ ಕಾಣ್ತಿದ್ದ ಅಣ್ಣ.
ನೋಡಿ ನೋಡಿ, ಯಾರು ಗೇಯ್ತಾರೆ ಇವಾಗಿಂದ ಅವರೇ ಮುಂದಕ್ಕೆ ಬುದ್ಧಿವಂತರು. ಗೇದಿಲ್ಲ ಅಂದರೆ ಎಲ್ಲನೂ ಮಾರ್ಕ ತಿನ್ಕೊಂಡು ಗೇರ್ಕೊಂಡು ಹೋಗ್ಬೇಕಾಯ್ತದ ರೈತರು ನಿಜಕ್ಕೂ. ದಯವಿಟ್ಟು ರೈತರು ಎಲ್ಲ ಗಮನಿಸ್ಬೇಕು. ನೋಡಿ, ಇನ್ನು ಮೂವತ್ತು ವರ್ಷಕ್ಕೆ ತಕ್ಲಿ ಕೂತ್ ತೂಗಿ ಕೊಡ್ಬೇಕೈತೆ. ಅನ್ನ ಮುದ್ದೆ ಸಾರು ಮಜ್ಜಿಗೆ ಉಪ್ಪಿನಕಾಯಿ ಎಲ್ಲನೂ ತಕ್ಲಿಲಿ ತೂಗಿ ತೂಗಿ ಕೊಡ್ಬೇಕಾಯ್ತದ.
ಗ್ರಾಮದ ಲೆಕ್ಕದಾಗ ಕೊಡ್ಬೇಕಾಯ್ತದ.
ಗ್ರಾಮದ ಲೆಕ್ಕ ಕೊಡ್ಬೇಕಾಯ್ತದ. ಇನ್ನು ಮೂವತ್ತು ವರ್ಷ ಕಳೆದ್ರೆ ಅವಾಗ ಯಾರು ಗೇಯಲ್ಲ ಬಂದು. ದುಡ್ಡಿದ್ರೆ ಮಾತ್ರ ಅವತ್ತು ಬೆಲೆ, ದುಡ್ಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬೆಲೆ ಇಲ್ಲ. ಇವತ್ತೆಲ್ಲ ದುಡ್ಡೇ ಮೇನು. ಆದ್ರೂ ತೋರಿಸ್ಕೊಟ್ಬಿಟ್ಟಾರ ನೋಡಿ. ಅದೇ ಥರ ಪರಂಗಿ ಗಿಡನೂ ಐತೆ ನೋಡಿ, ಒಂದು ಪರಂಗಿಕಾಯಿನೂ ಬಿಟ್ಟೈತೆ ಚೆಂದಾಗ ನೋಡಿ. ತುಂಬ ಧನ್ಯವಾದಗಳು.